ಇವತ್ತು ಬೆಟಗೇರಿ ಚಟ್ನಿ ಮಾಡೋಣ, ಗದಗ ಸೈಡ್ ಮಾಡೋ ಅಂಥದ್ದು. ನನಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ರು. ಹಾಗೇ ಅದ್ರ ಜೊತೆಗೆ ಪೂರಿ ಮಾಡೋಣ. ಬೆಟಗೇರಿ ಚಟ್ನಿ ಈಸಿ ಇದೆ, ಆದರೆ ತುಂಬ ರುಚಿಯಾಗಿದೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದಕ್ಕೆ ಈಗ ಒಗ್ಗರಣೆಗೆ ಪ್ಯಾನ್ ಇಟ್ಟಿದ್ದೀನಿ. ಒಂದು 2 ದೊಡ್ಡ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕೋಣ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು 4 ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಹಾಗೆಯೇ ಕರಿಬೇವು, ನಾಟಿ ಕರಿಬೇವಿದ್ರೆ ಚೆನ್ನಾಗಿರುತ್ತೆ. ಈಗ ಸಣ್ಣದಾಗಿ ಹೆಚ್ಚಿರೋದು ದೊಡ್ಡದು 2 ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕೋಣ, ಈರುಳ್ಳಿ ಬೇಗ ಬೇಯಲಿ ಅಂತ. ಈರುಳ್ಳಿ ಬೇಗ ಬೇಯೋಷ್ಟರಲ್ಲಿ ಒಂದು ಸ್ವಲ್ಪ ಹುರಿಗಡಲೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಡೋಣ ಈಗ. ಸ್ವಲ್ಪ ಅರಿಶಿನ ಹಾಕೋಣ. ಈಗ ಸಾಕು, ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ಅದಕ್ಕೆ ಮೊಸರು ಮತ್ತು ಹುರುಗಡ್ಲೆ ಪೌಡ್ರು ಹಾಕಬೇಕು. ಈಗ ಇದು ತಣ್ಣಗಾಗಿದೆ, ಇದಕ್ಕೆ ಮೊಸರು ಹಾಕೋಣ. ಒಂದು 4 ಸ್ಪೂನಷ್ಟು ಹಾಕೋಣ, ಗಟ್ಟಿ ಮೊಸರೇನೆ. ಈಗ ಹುರ್ಗಡ್ಲೆ ಪೌಡ್ರ್ ಮಾಡಿದ್ದು. ಈಗ ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಹಾಕು. ಇದು ಇಳಿಸ್ಬಿಟ್ಟು ಪೂರಿ ಮಾಡೋಣ. ಪಾಲಕ್ ಸೊಪ್ಪು ಹಾಕಿ ಕಲಸಿಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ, ಸಕ್ಕರೆ ಬೇಕಿದ್ರೂ ಹಾಕ್ಕೋಬೋದು. ಸಾಮಾನ್ಯ ಸಕ್ಕರೆ ಹಾಕ್ತಾರೆ, ನಾನು ಸಕ್ಕರೆ ಹಾಕಿಲ್ಲ, ಬೆಲ್ಲ ಹಾಕಿದ್ದೀನಿ. ಇಳಿಸಿಟ್ಬಿಟ್ಟು ಪೂರಿ ಮಾಡ್ಕೊಳ್ಳೋಣ. ಈಗ ಪೂರಿ ಮತ್ತು ಬೆಟಗೇರಿ ಚಟ್ನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ, ಟೈಮು ಜಾಸ್ತಿ ಬೇಡ, ಮನೇಲಿರೋ ಇಂಗ್ರೀಡಿಯೆಂಟ್ಸೇ. ಹಾಗೆಯೇ ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.